ತಲೆ ಕೂದಲು ಉದುರೋದು ಅಥವಾ ತಲೆ ಕೂದಲು ಸರಿಯಾಗಿ ಬೆಳೆಯದೇ ಇರೋದು ಅಥವಾ ತಲೆ ಕೂದಲಿಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಇರಲಿ, ಅದೆಲ್ಲವಕ್ಕಂದರೆ ಈ ಸ್ಪ್ಲಿಟ್ ಹೇರ್ ಅಂತೇಳಿ ಹೇಳ್ತಾರಲ್ಲ, ಈ ರೀತಿ ಎಲ್ಲ ಸಮಸ್ಯೆಗಳಿಗೆ ಒಂದು ಅತ್ಯುತ್ತಮವಾದ Mane Maddu ಅಥವಾ ಒಂದು ಹೇರ್ ಆಯಿಲ್ ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸಿದ್ರೆ ನಿಮ್ಮ ತಲೆ ಕೂದಲು ಉದುರೋದು ಕೇವಲ ಒಂದು ವಾರದಲ್ಲಿ ಸ್ಟಾಪ್ ಆಗೋಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಈ ತಲೆ ಕೂದಲಿನ ಸಮಸ್ಯೆ ಎಲ್ರಿಗೂ ಇರ್ತದೆ. ಅಂದರೆ ತಲೆ ಕೂದಲು ಉದುರೋದು ಅಥವಾ ಚೆನ್ನಾಗಿ ಬೆಳೆಯಲ್ಲ, ಅಂದರೆ ಬೇಗ ಉದ್ದ ಆಗಲ್ಲ, ಅಥವಾ ತಲೆ ಹೊಟ್ಟು, ಈ ಥರ ಬೇರೆ ಬೇರೆ ಸಮಸ್ಯೆಗಳಿಂದಾಗಿ ನಮ್ಮ ತಲೆ ಕೂದಲು ಉದುರಲಿಕ್ಕೆ ಪ್ರಾರಂಭ ಆಗ್ತದೆ. ಈ ತಲೆ ಕೂದಲು ಉದುರುವ ಸಮಸ್ಯೆ ಮತ್ತು ಬೇರೆ ಅದಕ್ಕೆ ತಲೆ ಕೂದಲಿಗೆ ಸಂಬಂಧಪಟ್ಟಂಥ ಎಲ್ಲ ಸಮಸ್ಯೆಗೆ ಒಂದು ಅತ್ಯುತ್ತಮವಾದ ಎಣ್ಣೆಯನ್ನು ತಲೆಗೆ ಹಾಕುವಂತಹ ಹೇರ್ ಆಯಿಲ್ನ ಮಾಡೋದು ಹೇಗೆ ಅಂತ ನಾನು ಇವತ್ತು ಹೇಳ್ತಾ ಇದ್ದೇನೆ. ಈ ಒಂದು ವಿಡಿಯೋ ಇದೆಯಲ್ಲ, ನಿಮ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೇರ್ ಆಯಿಲ್ ರೆಡಿ ಮಾಡಲಿಕ್ಕೆ ನಾನು ಈರುಳ್ಳಿ ಮತ್ತು ದಾಸವಾಳ ಸೊಪ್ಪನ್ನು ಉಪಯೋಗಿಸ್ತಾ ಇದ್ದೇನೆ. ಈರುಳ್ಳಿ ನಿಮ್ಮ ಮನೇಲಿ ಇದ್ದೇ ಇರ್ತದೆ ಮತ್ತು ದಾಸವಾಳ ಇದು ಕೂಡ ಅಷ್ಟೇ ಸಾಮಾನ್ಯ ನಿಮ್ಮ ಮನೇಲಿ ಇರ್ತದೆ. ಇದೆರಡು ಇದೆಯಲ್ಲ ನಿಮ್ಮ ತಲೆ ಕೂದಲು ಗ್ರೋತಿಗೆ ತುಂಬ ಉತ್ತಮ. ಒಂದು ಈರುಳ್ಳಿನ ಈ ರೀತಿಯಲ್ಲಿ ಸಿಪ್ಪೆ ತೆಗೆದು ತಗೊಂಡಿದ್ದೇನೆ ನಾನು. ಇದನ್ನು ಫಸ್ಟ್ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡು ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಳ್ಳೋಣ. ನೋಡಿ, ನಾನು ಈ ರೀತಿಯಲ್ಲಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಈರುಳ್ಳಿ ಇದೆಯಲ್ಲ, ಇದರಲ್ಲಿ ತಲೆ ಕೂದಲಿನ ಪೋಷಣೆ ಬೇಕಾದಂತಹ ಎಲ್ಲ ರೀತಿಯ ಒಂದು ವಿಟಮಿನ್ಸ್ ಇಂಥದ್ದೆಲ್ಲ ಇರ್ತದೆ. ಹಾಗಾಗಿ ತಲೆ ಕೂದಲಿನ ಗ್ರೋತಿಗೆ ತುಂಬ ಉತ್ತಮ ಇದು. ಈಗ ಈ ಈರುಳ್ಳಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಹಾಗೆ ದಾಸವಾಳ ಸೊಪ್ಪನ್ನು ಕೂಡ ಹಾಕ್ಕೋಬೇಕು, ಯಾಕಂದರೆ ಇದನ್ನು ನಾವು ಕ್ಲೀನಾಗಿ ಗ್ರೈಂಡ್ ಮಾಡಿ ಒಂದು ಪೇಸ್ಟ್ ಟೈಪ್ ಮಾಡ್ಕೋಬೇಕು. ಹಾಗೆ ಈ ದಾಸವಾಳ ಸೊಪ್ಪನ್ನು ಕೂಡ ನಾನು ಇದಕ್ಕೆ ಹಾಕೋತಿದ್ದೇನೆ. ಒಂದು ನಾನೊಂದು ನಾಲ್ಕೈದು ಎಲೆಗಳನ್ನು ತೊಗೊಂಡಿದ್ದೇನೆ, ಸಾಕಾಗುತ್ತೆ. ಅಂದರೆ ಚಿಕ್ಕ ಎಲೆ ಇದು, ಹಾಗಾಗಿ ಒಂದು ನಾಲ್ಕೈದು ತೊಗೊಂಡಿದ್ದೇನೆ. ಒಂದು ವೇಳೆ ದೊಡ್ಡ ಎಲೆ ಆದರೆ ನೀವು ಒಂದು ಎರಡು ಮೂರು ತೊಗೊಂಡ್ರೆ ಸಾಕಾಗ್ತದೆ. ಈಗ ಇದನ್ನು ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಟೈಪ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ ನಾನು. ಈಗ ಒಂದು ಬಣಲೆನ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಕೋಕೋನಟ್ ಆಯಿಲ್, ಅಂದರೆ ತೆಂಗಿನ ಎಣ್ಣೆನ ಹಾಕ್ಕೊಳ್ಳಿ. ನಾನಂದ್ರೆ ಒಂದು ಈರುಳ್ಳಿಯನ್ನು ಉಪಯೋಗಿಸಿದ್ದೇನೆ, ಒಂದು ಚಿಕ್ಕ ಸೈಜ್ದು. ಅದಕ್ಕೆ ಎಷ್ಟು ಬೇಕೋ ಆ ರೀತಿಯಲ್ಲ, ಅದಕ್ಕೆ ಸರಿಯಾಗಿ ನಾವು ಆಯಿಲ್ ತೊಗೋಬೇಕಾಗುತ್ತೆ. ಸೊ ನಾನು ಒಂದು ಬೌಲ್ ತೆಂಗಿನ ಎಣ್ಣೆಯನ್ನು ತೊಗೊಂಡಿದ್ದೇನೆ. ಶುದ್ಧ ಕೊಬ್ಬರಿ ಎಣ್ಣೆ ಸಿಕ್ಕಿದ್ರೆ ಅದನ್ನೇ ತೊಗೊಳ್ಳಿ, ಅಂದರೆ ಗಾಣದ ಎಣ್ಣೆ ಸಿಗುತ್ತಲ್ಲ ಅದು ತುಂಬ ಒಳ್ಳೆಯದು. ಇಲ್ಲಾಂದರೆ ಬೇರೆ ಬೇರೆ ನಿಮಗೆ ಅಂಗಡಿಯಲ್ಲಿ ಯಾವ್ದು ಸಿಗುತ್ತೋ ಅದನ್ನು ನೀವು ಉಪಯೋಗಿಸ್ಬೋದು. ಈಗ ಈ ಎಣ್ಣೆಗೆ ನಾವು ಈ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಈರುಳ್ಳಿ ಮತ್ತು ದಾಸವಾಳದ ಎಲೆಯದ್ದು, ಅದನ್ನು ಹಾಕ್ಕೊಳ್ಬೇಕು. ಈಗ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನೀವು ಇದನ್ನು ಕಾಯಿಸ್ತಾ ಹೋಗಬೇಕು. ನಾನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ದೇನೆ. ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಈ ಸೊಪ್ಪಿನ ಪೇಸ್ಟ್ ಇದೆಲ್ಲ, ಸೊಪ್ಪು ಮತ್ತು ಈರುಳ್ಳಿಯದ್ದು, ಇದು ಇದರ ಜೊತೆ ಮಿಕ್ಸ್ ಆಗಬೇಕು ಸರಿಯಾಗಿ. ಆಯಿಲ್ನಲ್ಲಿ ಚೆನ್ನಾಗಿ ಕುದಿಬೇಕು, ಯಾಕಂದರೆ ಇದರಲ್ಲಿರುವಂತಹ ಈ ಔಷಧಾಂಶ ಇದೆಲ್ಲ ಸಂಪೂರ್ಣವಾಗಿ ಬಿಟ್ಟು ಎಣ್ಣೆ ಜೊತೆ ಸೇರ್ಕೋಬೇಕು. ಹಾಗಾಗಿ ನಾವು ಚೆನ್ನಾಗಿ ಕುದಿಸ್ಕೋಬೇಕಾಗ್ತದೆ. ಒಂದು ಅಟ್ಲೀಸ್ಟ್ ಒಂದು ಐದು ನಿಮಿಷದವರೆಗೆ ಬಿಟ್ಬಿಡೋಣ. ಮೆಲ್ಲ ಕುದೀತಾ ಇದೆ, ಆದರೆ ಸಾಕಾಗಲ್ಲ. ಅಂದರೆ ಇದು ಕಲರ್ ಚೇಂಜ್ ಆಗಬೇಕು. ನಾವು ಪೇಸ್ಟನ್ನು ಹಾಕಿದ್ದೀವಲ್ಲ, ಇದ್ರ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೆ ನಾವು ಮೆಲ್ಲ ಉರಿಯಲ್ಲೇ ಕುದಿಸ್ಕೊತಾ ಇರಬೇಕು. ನೋಡಿ, ಚೆನ್ನಾಗಿ ಕುದ್ದಿದೆ. ಇದು ಕಲರ್ ಕೂಡ ಬ್ರೌನಿಶ್ ಕಲರಿಗೆ ಬಂದಿದೆ ನೋಡಿ. ಈಗ ನಾನು ಇದನ್ನು ಬಂದ್ ಮಾಡ್ತಾ ಇದ್ದೇನೆ. ಒಂದು ಹತ್ತು ನಿಮಿಷ ಬಿಟ್ಟುಬಿಡಿ, ಯಾಕಂದ್ರೆ ತುಂಬ ಬಿಸಿ ಇರ್ತದೆ ಅದು ಆಯಿಲ್ ಅಲ್ವಾ. ಹಾಗಾಗಿ ಒಂದು ಹತ್ತು ನಿಮಿಷ ಆದಮೇಲೆ ಸ್ವಲ್ಪ ತಣ್ಣಗಾಗಿರುತ್ತೆ. ಒಂದು ಹತ್ತು ನಿಮಿಷ ಬಿಟ್ಟಿದ್ದೇನೆ ನಾನು. ಈಗ ಸ್ವಲ್ಪ ತಣ್ಣಗಾಗಿದೆ. ಇದನ್ನು ಈಗ ಸೋಸ್ಕೊಳ್ಳೋಣ. ಬೌಲಿಗೆ ಸೋಸ್ಕೊತಾ ಇದ್ದೇನೆ. ಕ್ಲೀನಾಗಿರೋ ಬಟ್ಟೆನ ಉಪಯೋಗಿಸಿ, ಯಾಕಂದರೆ ಬಟ್ಟೆಯಲ್ಲಿ ನೀವು ಸೋಸಿದರೆ ಅದರಲ್ಲಿರುವಂತಹ ಎಲ್ಲ ಆಯಿಲನ್ನು ಚೆಂದ ಮಾಡಿ ನಾವು ಹಿಂಡಿ ತೆಗಿಬಹುದು. ಮತ್ತು ಆ ಪೇಸ್ಟ್ ಇದೆಲ್ಲ ಚಿಕ್ಕ ಚಿಕ್ಕ ಪೀಸಲ್ಲ, ಆವಾಗ ಅದು ಹೊರಗಡೆ ಹೋಗಲ್ಲ, ಅಂದರೆ ಆಯಿಲ್ ಜೊತೆ ಪುನಃ ಸೇರ್ಕೊಳ್ಳಲ್ಲ, ಕೇವಲ ಆಯಿಲ್ ಮಾತ್ರ ನಮ್ಗೆ ಸಿಗುತ್ತೆ. ಹಾಗಾಗಿ ಬಟ್ಟೆಯಿಂದ ನೀವು ಸೋಸ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ನಾನು ಸೋಸ್ಕೊತಾ ಇದ್ದೇನೆ ಈಗ.
ನಾನು ಸಂಪೂರ್ಣವಾಗಿ ಅದನ್ನ ಹಿಂಡಿ ತೆಗೆದಿದ್ದೇನೆ. ಈಗ ನೋಡಿ, ಆಯಿಲ್ ರೆಡಿ ಇದೆ, ತಲೆಗೆ ಹಾಕಲಿಕ್ಕೆ ತಯಾರಾಗಿದೆ. ಈಗ ಇದನ್ನು ನಾವು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ನೀವು ಸ್ನಾನ ಮಾಡೋಕ್ಕಿಂತಲೂ ಅಟ್ಲೀಸ್ಟ್ ಒಂದು ಎರಡು ಗಂಟೆ ಮೊದಲು ಇದನ್ನು ನಿಮ್ಮ ತಲೆಗೆ ಹಾಕಿ ಚೆನ್ನಾಗಿ ಮಾಡಿ ನೀವು ಮಸಾಜ್ ಮಾಡ್ಕೋಬೇಕಂದ್ರೆ ಸಂಪೂರ್ಣವಾಗಿ ಹೇರ್ ರೂಟಿಂದ ತುದಿವರೆಗೂ ಈ ಆಯಿಲ್ ಸಂಪೂರ್ಣವಾಗಿ ನಿಮ್ಮ ತಲೆಯಲ್ಲಿ ಇರಬೇಕಂದ್ರೆ ಕೂದಲಿಗೆ ಕೂಡ ಹಾಕಬೇಕು, ಅದೇ ರೀತಿಯಲ್ಲಿ ಹೇರ್ ರೂಟಿಗೆ ಕೂಡ ಇದನ್ನು ಹಾಕಿ ಚೆನ್ನಾಗಿ ಮಾಡಿ ನೀವು ಮಸಾಜ್ ಮಾಡಿ ಮಸಾಜ್ ಮಾಡಿ ಎರಡು ಗಂಟೆ ಹೊತ್ತು ಬಿಟ್ಟು ನಂತರ ಲ್ಯೂಕ್ವಾರ್ಮ್ ಅಂತ ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಿ. ನಾವು ತಣ್ಣೀರಿನಲ್ಲಿ ಸ್ನಾನ ಮಾಡಿ ತುಂಬ ಒಳ್ಳೆಯದು, ಕೆಲವರು ಮಾಡಲ್ಲ. ಹಾಗಾಗಿ ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಿ, ಜಾಸ್ತಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡಬೇಡಿ, ಯಾಕಂದರೆ ತಲೆಯ ಕೂದಲಿಗೆ ಒಳ್ಳೆಯದಲ್ಲ. ಹೀಗೆ ನೀವು ಒಂದು ಎರಡು ಮೂರು ಸರಿ ಉಪಯೋಗಿಸಾಗಲೇ ಗೊತ್ತಾಗುತ್ತೆ ನಿಮಗೆ ತಲೆ ಕೂದಲು ಉದುರೋದು ಸ್ಟಾಪ್ ಆಗಲಿ ಪ್ರಾರಂಭ ಆಗ್ತದೆ. ನಂತರ ಕ್ರಮೇಣ ನಿಮ್ಮ ತಲೆ ಕೂದಲು ಗ್ರೋತ್ ಕೂಡ ಚೆನ್ನಾಗಿರ್ತದೆ, ಶೈನಿಂಗು ಬರ್ತದೆ. ಅದೇ ರೀತಿಯಲ್ಲಿ ನಿಮ್ಮ ತಲೆ ಹೊಟ್ಟಿನ ಸಮಸ್ಯೆ ಇದ್ದರೆ ಅದು ಕೂಡ ಇದರಲ್ಲಿ ನಿವಾರಣೆ ಆಗ್ತದೆ. ತಲೆ ಕೂದಲಿನ ಎಲ್ಲ ಸಮಸ್ಯೆಗೆ ಈ ಆಯಿಲ್ ಇದೆಯಲ್ಲ, ಇದು ಅಪ್ಲಿಕೇಬಲ್ ಆಗುತ್ತೆ. ಅಂದರೆ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತದೆ. ಈ ಆಯಿಲನ್ನು ನೀವು ಒಂದು ಡಬ್ಬಕ್ಕೆ ಹಾಕಿ ಆರಾಮದಲ್ಲಿ ಕ್ಲೋಸ್ ಮಾಡಿ ಇಡಿ. ಎರಡು ತಿಂಗಳು ಮೂರು ತಿಂಗಳವರೆಗೆ ನೀವು ಆರಾಮದಲ್ಲಿ ಉಪಯೋಗಿಸ್ಬೋದು, ಇದು ಹಾಳಾಗೋದೇ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.